ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ತಿರುನೆಲ್ಲಿ ಮಹಾವಿಷ್ಣು ದೇವಸ್ಥಾನದ ಬಗ್ಗೆ ತಿಳಿಯೋಣ. ಕೇರಳದ ವಯನಾಡು ಜಿಲ್ಲೆಯಲ್ಲಿರುವ ತಿರುನೆಲ್ಲಿ ಮಹಾವಿಷ್ಣು ದೇವಾಲಯವು ಪ್ರಸಿದ್ಧ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ಮೃತರ ಆತ್ಮಗಳ ಶಾಂತಿಗಾಗಿ ನಡೆಸುವ ಬಲಿ ಪೂಜೆಗೆ ಹೆಸರುವಾಸಿಯಾಗಿದೆ. ಕರ್ನಾಟಕದ ಗಡಿಯಲ್ಲಿರುವ ಬ್ರಹ್ಮಗಿರಿ ಬೆಟ್ಟಗಳಲ್ಲಿ ಕಂಬಮಾಲ, ಕರಿಮಾಲ ಮತ್ತು ವಾರಾಡಿಗ ಬೆಟ್ಟಗಳಿಂದ ಸುತ್ತುವರೆದಿರುವ ತಿರುನೆಲ್ಲಿ ದೇವಾಲಯವನ್ನ ಸಯ್ಯಮಲ ಕ್ಷೇತ್ರ ಮತ್ತು ಬ್ರಹ್ಮಗಿರಿ ದೇವಾಲಯ ಅಂತ ಕರೆಯಲಾಗುತ್ತೆ. ಈ ದೇವಾಲಯವನ್ನ ಅಮಲಕ ದೇವಾಲಯ ಅಂತ ಕೂಡ ಕರೆಯಲಾಗುತ್ತೆ. ಈ ದೇವಾಲಯದ ಮುಖ್ಯ ದೇವರು ಪರಮಾತ್ಮನಾದ ವಿಷ್ಣು. ದೇವಾಲಯದ ಬಳಿಯ ಗುಹೆಯಲ್ಲಿ ಶಿವನ ಉಪಸ್ಥಿತಿಯೂ ಇದೆ. ಇಲ್ಲಿ ಶಿವಲಿಂಗವನ್ನ ಕಾಣಬಹುದು. ಮೂವತ್ತು ಗ್ರಾನೈಟ್ ಕಂಬಗಳಿಂದ ಬೆಂಬಲಿತವಾದ ತಿರುನೆಲ್ಲಿ ದೇವಾಲಯವು ವಾಸ್ತುಶಿಲ್ಪದ ಅದ್ಭುತವಾದ ಪ್ರಕಾರಗಳಲ್ಲಿ ಒಂದಾಗಿದೆ. ಇನ್ನು ಈ ದೇವಾಲಯವನ್ನ ದಕ್ಷಿಣ ಕಾಶಿ ಮತ್ತು ದಕ್ಷಿಣ ಗಾಯ ಅಂತ ಕೂಡ ಕರೆಯಲಾಗುತ್ತೆ. ಉತ್ತರ ಮಲಬಾರ್ನಲ್ಲಿ ಪೂರ್ವಜರಿಗೆ ಬಲಿದಾನ ನೀಡುವ ಪ್ರಮುಖ ಸ್ಥಳ ಇದಾಗಿದೆ. ವರ್ಷವಿಡೀ ಪ್ರತಿದಿನ ಇಲ್ಲಿ ಬಲಿದಾನಗಳು ನಡೆಯುವುದು ಈ ದೇವಾಲಯದ ವಿಶಿಷ್ಟತೆ. ಅದ್ಯಾಕೋ ಮುಖ್ಯವಾಗಿ ಮಲಯಾಳಂ ತಿಂಗಳಾದ ಕರ್ಕಿಟಕಂ ತುಳಂ ಅಂದ್ರೆ ಅಕ್ಟೋಬರ್ ನವೆಂಬರ್ ನಲ್ಲಿ ಬರುವಂತಹ ಕುಂಭ ಅಮಾವಾಸ್ಯೆಯ ದಿನಗಳಲ್ಲಿ ಬಲಿದಾನಗಳನ್ನ ಹೆಚ್ಚಾಗಿ ನಡೆಸಲಾಗುತ್ತೆ. ಆ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಭಕ್ತರು ಈ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಈ ದೇವಾಲಯದಲ್ಲಿ ಬಲಿದಾನ ಮಾಡಿದ್ರೆ ಮೃತರ ಆತ್ಮವು ಸ್ವರ್ಗವನ್ನ ಪಡೆಯುತ್ತದೆ ಅಥವಾ ಭಗವಂತನಲ್ಲಿ ವಿಲೀನಗೊಂಡು ಮೋಕ್ಷವನ್ನ ಪಡೆಯುತ್ತದೆ ಮತ್ತು ವೈಕುಂಠವನ್ನ ಪಡೆಯುತ್ತೆ ಎಂದು ನಂಬಲಾಗುತ್ತೆ. ಆದ್ದರಿಂದ ಅನೇಕ ಜನರು ಪಿತೃಬಲಿ, ತಿಲಹವನ ಮತ್ತು ಪಿತೃಪೂಜೆಯನ್ನ ಮಾಡಲು ಈ ಸ್ಥಳಕ್ಕೆ ಭೇಟಿಯನ್ನ ನೀಡುತ್ತಾರೆ. ಹಾಗಾದ್ರೆ ಬನ್ನಿ, ತಿರುನೆಲ್ಲಿ ಮಹಾವಿಷ್ಣು ದೇವಸ್ಥಾನದ ಇತಿಹಾಸ, ದಂತಕತೆ, ದೇವಾಲಯದ ಬಗೆಗೆ ತಿಳಿದುಕೊಳ್ಳೋಣ. ದೇವಾಲಯದ ದಂತಕಥೆಯ ಬಗೆಗೆ. ಈ ದೇವಾಲಯದ ಮೂಲದ ಬಗ್ಗೆ ಅನೇಕ ದಂತಕಥೆಗಳು ಇವೆ. ಬ್ರಹ್ಮ ಈ ದೇವಾಲಯವನ್ನ ನಿರ್ಮಿಸಿ ವಿಷ್ಣುವಿಗೆ ಅರ್ಪಿಸಿದರೆಂದು, ದೇವಾಲಯವು ಚತುರ್ಭುಜದ ಆಕಾರದಲ್ಲಿ ನಿರ್ಮಿಸಲ್ಪಟ್ಟಿದೆ ಎಂದು ದಂತಕಥೆಗಳು ಇವೆ. ಅದಕ್ಕಾಗಿ ಈ ದೇವಾಲಯದ ಸುತ್ತಲಿನ ಪರ್ವತಗಳನ್ನ ಬ್ರಹ್ಮಗಿರಿ ಎಂದು ಕರೆಯಲಾಗುತ್ತೆ. ಮೈಸೂರಿಗೆ ತೀರ್ಥಯಾತ್ರೆಗೆ ಬಂದಿದ್ದ ಮೂವರು ಮಲಯಾಳಿ ನಂಬೂದ್ರಿಗಳು ದಾರಿ ತಪ್ಪಿ ಇಲ್ಲಿ ಅಲೆದಾಡಿದರು. ಅವರು ಕಾಡಿನಲ್ಲಿ ನಿಂತಿದ್ದ ಪ್ರಾಚೀನ ದೇವಾಲಯವನ್ನ ನೋಡಿದರು. ಹತ್ತಿರದಲ್ಲಿ ಪೇರಳೆಗಳಿಂದ ತುಂಬಿದ್ದ ಪೇರಳ ಮರವನ್ನ ನೋಡಿ ಅವರು ತಮ್ಮ ಹಸಿವನ್ನ ನೀಗಿಸಿಕೊಂಡರು. ಅದಾದ ನಂತರ ಅವರು ಒಂದು ಧ್ವನಿಯನ್ನ ಕೇಳಿದರು ಮತ್ತು ಪರಬ್ರಹ್ಮನ ರೂಪಗಳಾದ ತ್ರಿಮೂರ್ತಿಗಳು ಈ ಸ್ಥಳದಲ್ಲಿ ಇದ್ದಾರೆ ಎಂದು ಆ ಧ್ವನಿ ತಿಳಿಸಿತು ಮತ್ತು ಈ ದೇವಾಲಯಕ್ಕೆ ತಿರುನೆಲ್ಲಿ ಎಂದು ಹೆಸರಿಸಬೇಕು ಮತ್ತು ಇನ್ನು ಮುಂದೆ ಬೇರೆ ಸ್ಥಳಗಳಿಗೆ ತೀರ್ಥಯಾತ್ರೆ ಹೋಗಬಾರದೆಂದು ಹೇಳಿದರು. ಇನ್ನೊಂದು ದಂತಕಥೆಯ ಪ್ರಕಾರ ಅವರು ಈ ಸ್ಥಳಕ್ಕೆ ತಿರುನೆಲ್ಲಿ ಎಂದು ಹೆಸರಿಸಿದರು. ಈ ದೇವಾಲಯದ ಸುತ್ತಲ ಕಾಡುಗಳಲ್ಲಿ ಪೇರಳ ಮರಗಳು ಏರಾಳವಾಗಿದೆ. ನೆಲ್ಲಿ ಮರದಲ್ಲಿ ಲಕ್ಷ್ಮೀನಾರಾಯಣ ಸಾನ್ನಿಧ್ಯವಿದೆ ಎಂದು ನಂಬಲಾಗಿದೆ.
ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ತಿರುನೆಲ್ಲಿ ದೇವಾಲಯದ ಮಹತ್ವವನ್ನ ಚೇರ ರಾಜರಾದ ಒಂದನೇ ಭಾಸ್ಕರ ರವಿವರ್ಮನ್ನ ತಾಮ್ರ ಶಾಸನಗಳಲ್ಲಿ ಕಾಣಬಹುದು. ಪುರಾತತ್ವಜ್ಞರು ಈ ತಾಮ್ರ ಫಲಕಗಳನ್ನ ತಿರುನೆಲ್ಲಿ ಗ್ರಾಮದಿಂದ ಉತ್ಖನನ ಮಾಡಿದ್ದಾರೆ. ಈ ತಾಮ್ರ ಫಲಕಗಳು ಕ್ರಿಸ್ತಶಕ ಒಂಬತ್ತನೇ ಶತಮಾನದಷ್ಟು ಹಳೆಯದು. ಐತಿಹಾಸಿಕ ದಾಖಲೆಗಳ ಪ್ರಕಾರ ತಿರುನೆಲ್ಲಿ ಹದಿನಾರನೇ ಶತಮಾನದವರೆಗೆ ದಕ್ಷಿಣ ಭಾರತದ ಅತ್ಯಂತ ಶ್ರೀಮಂತ ಸ್ಥಳಗಳಲ್ಲಿ ಒಂದಾಗಿತ್ತು. ಭಾಸ್ಕರ ರವಿವರ್ಮನ ಕಾಲದಲ್ಲಿ ಈ ದೇವಾಲಯವು ಒಂದು ಪ್ರಮುಖ ಯಾತ್ರಾ ಸ್ಥಳವಾಗಿತ್ತು. ಆ ಕಾಲದ ಹನ್ನೆರಡು ರಾಶಿ ನಾಣ್ಯಗಳನ್ನ ಕೆತ್ತಿದ ಕಲ್ಲುಗಳನ್ನ ಇಲ್ಲಿಂದ ಉತ್ಖನನ ಮಾಡಲಾಗಿದೆ. ಈ ದೇವಾಲಯದ ಇತಿಹಾಸವು ಕಾಸರಗೋಡು ಜಿಲ್ಲೆಯ ಕುಂಬ್ಳಾ ರಾಜವಂಶ, ಕುರುಂಬ್ರಾಡು ರಾಜವಂಶ, ವಯನಾಡಿನ ರಾಜರು ಮತ್ತು ಕೊಡಗಿನ ರಾಜರೊಂದಿಗೆ ಸಂಬಂಧವನ್ನ ಹೊಂದಿದೆ. ಈ ದೇವಾಲಯವು ಕೊಡಗಿನ ರಾಜರೊಂದಿಗೆ ಸಂಪರ್ಕವನ್ನ ಹೊಂದಿದೆ. ಈ ದೇವಾಲಯದ ಪ್ರವೇಶ ದ್ವಾರದ ಬಳಿ ಕೆಲವು ಕಲ್ಲಿನ ಪ್ರತಿಮೆಗಳ ಅವಶೇಷಗಳು ಕೊಡಗಿನ ರಾಜರಿಂದ ಮಾಡಲ್ಪಟ್ಟಿದೆ ಎಂದು ಕಂಡುಬರುತ್ತೆ. ಈ ಪ್ರದೇಶದಲ್ಲಿ ಇನ್ನು ಎರಡು ಪ್ರಾಚೀನ ಹಳ್ಳಿಯ ಅವಶೇಷಗಳನ್ನ ಕಾಣಬಹುದು. ಪಾಪನಾಶಿನಿ ಗ್ರಾಮ ಮತ್ತು ಪಂಚತೀರ್ಥ ಗ್ರಾಮ ಎಂಬ ಎರಡು ಹಳ್ಳಿಗಳು ಇಲ್ಲಿ ಅಸ್ತಿತ್ವದಲ್ಲಿ ಇದ್ದವು. ಕೆಲವು ಕಾರಣಗಳಿಂದಾಗಿ, ಬಹುಶಃ ಸಾಂಕ್ರಾಮಿಕ ರೋಗಗಳಿಂದಾಗಿ ಈ ಗ್ರಾಮವು ನಾಶವಾದವು. ಜನರು ಮಾನಂದವಾಡಿಯ ಬಳಿಯ ಸ್ಥಳಗಳಲ್ಲಿ ಆಶ್ರಯ ಪಡೆದರು. ಮಾನಂದವಾಡಿಯ ಕೆಲವು ಕುಟುಂಬಗಳು ತಮ್ಮ ಪೂರ್ವಜರ ಮನೆಗಳು ಈ ಹಳ್ಳಿಗಳಿಂದ ಬಂದವು ಎಂದು ಹೇಳಿಕೊಳ್ಳುತ್ತಾರೆ. ಈ ದೇವಾಲಯದಲ್ಲಿ ಬಾವಿ ಇಲ್ಲ. ದೇವಾಲಯದಲ್ಲಿನ ಪಂಚತೀರ್ಥ. ಈ ದೇವಾಲಯದ ದಕ್ಷಿಣ ಭಾಗದಲ್ಲಿರುವ ಪಂಚತೀರ್ಥ ಕೊಳವನ್ನ ಪವಿತ್ರ ಕೊಳವೆಂದು ಪರಿಗಣಿಸಲಾಗಿದೆ. ಐದು ಪವಿತ್ರ ನದಿಗಳ ನೀರು ಈ ಕೊಳದಲ್ಲಿ ಬೆರೆಯುತ್ತೆ ಎಂದು ನಂಬಲಾಗಿದೆ. ಹಾಗಾಗಿ ಈ ಕೊಳಕ್ಕೆ ಪಂಚತೀರ್ಥ ಎಂಬ ಹೆಸರು ಬಂದಿದೆ. ಈ ಕೊಳದ ಮಧ್ಯದಲ್ಲಿ ಒಂದು ಬೆಟ್ಟವಿದೆ. ಅದನ್ನ ತಲುಪಲು ಕಲ್ಲಿನ ಸೇತುವೆ ಕೂಡ ಇದೆ. ಈ ಬೆಟ್ಟದ ಮೇಲೆ ಇಳಿಜಾರಾದ ಕಲ್ಲು ಇದೆ. ಇದನ್ನ ಮಹಾವಿಷ್ಣುವಿನ ಪಾದಗಳು ಎಂದು ಪರಿಗಣಿಸಲಾಗಿದೆ ಮತ್ತು ಇದನ್ನ ವಿಷ್ಣು ಪಾದ ಎಂದು ಕರೆಯಲಾಗುತ್ತೆ. ಈ ದೇವಾಲಯದ ಸ್ವಲ್ಪ ದೂರದಲ್ಲಿ ಪಾಪನಾಶಿನಿ ಹೊಳೆ ಇದೆ. ಪಾಪನಾಶಿನಿಯ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿದರೆ ಎಲ್ಲಾ ಪಾಪಗಳಿಂದ ಮುಕ್ತಿ ಸಿಗುತ್ತೆ ಎಂದು ನಂಬಲಾಗಿದೆ. ಈ ಹೊಳೆ ಎಲ್ಲಾ ಪಾಪಗಳನ್ನ ನಾಶ ಮಾಡುವ ದೈವಿಕ ಶಕ್ತಿಯನ್ನ ಹೊಂದಿದೆ ಅಂತ ಹೇಳಲಾಗುತ್ತೆ. ತಿರುನೆಲ್ಲಿ ನೈಸರ್ಗಿಕ ಸೌಂದರ್ಯದ ಸ್ಥಳವಾಗಿದ್ದು ಬ್ರಹ್ಮಗಿರಿ ಬೆಟ್ಟಗಳ ಪ್ರಶಾಂತ ವಾತಾವರಣದಲ್ಲಿದೆ. ಇದಿಷ್ಟು ತಿರುನೆಲ್ಲಿ ಮಹಾವಿಷ್ಣು ದೇವಸ್ಥಾನದ ಬಗ್ಗೆ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.